ನೋಡಿ ಫ್ರೆಂಡ್ಸ್, ನಮ್ಮ ಹಳೆ ಫೋಟೋ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮ್ಮ. ಫ್ರೆಂಡ್ಸ್, ನಮ್ಮ rimsha ಫ್ರೆಶ್ ಅಪ್ ಆಗಿದ್ದಾಳೆ. ಫ್ರೆಶ್ ಅಪ್ ಆಗಿ ಹೋಮ್ವರ್ಕ್ ಮಾಡ್ಕೊಂತ ಕುಂತಾಳೆ ನೋಡ್ರಿ. ರಜೆ ಕೊಟ್ಟಾರಲ್ಲ ಫ್ರೆಂಡ್ಸ್, ಸ್ವಲ್ಪ ಮೂರು ದಿನ ರಜೆ ಕೊಟ್ಟಾರ. ಮಂಡೇ ದಿನ ಹೋಗ್ಬೇಕಂತೆ. ಹ್ಮ್ ನೋಡ್ರಿ, ಹೋಮ್ವರ್ಕ್ ಜಗ್ಗಿ ಕೊಟ್ಬಿಟ್ಟಾರಂತೆ, ಅದಕ್ಕೆ ಬರ್ಕಂತ ಕುಂತಿದ್ದಾಳೆ. ನೆನ್ನೆ ಸ್ವಲ್ಪ ಮಾಡಿದಾಳೆ, ಇವತ್ತೊಂದಿಷ್ಟು ಮಾಡ್ತಾ ಇದ್ದಾಳೆ ನೋಡ್ರಿ.
बहुत सारा है ये.
बहुत सारा है.
ये तीन टाइम लिखना.
हाँ, लिख लिख, आराम से लिख. हाँ, अभी है ना छुट्टी.
डब डब डाल को.
हम्म बॉक्स बॉक्स डाल को देना, मैं डाल के देना. ಹ್ಮ್ ಏನ್ ಜಿನ್ನು ಬರೀ ಯಾವಾಗ ನೋಡಿದ್ರೆ ಫೋನ್ ನೋಡ್ತಿರಲ್ಲ?
ಏನ್ ಮಾಡೋದು, ರಜಾ ಕೆಲಸ ಇದೆ, ಕೆಲಸ.
ರಜಾ ಐತೆ, ಕೆಲ್ಸ ಐತೆ. ಕೆಲ್ಸಕ್ಕೆ ರಜೆ ಐತೆ, ಕೆಲ್ಸ ಇಲ್ಲ, ರಜಾ ಆಯ್ತಾ?
ಕೆಲಸ ಇಲ್ಲ, ರಜಾ ಐತೆ.
ಕೆಲ್ಸ ಇಲ್ಲ, ರಜಾ ಇದ್ರೆ ಮೊಬೈಲ್ ನೋಡ್ಬೇಕೇನಾ?
ನಂದು ಯೂಟ್ಯೂಬ್ ಇದಕ್ಕ ರೀಚಾರ್ಜ್ ಖಾಲಿ ಆಗಿತ್ತು.
ಹ್ಮ್ ಹೆಂಗ್ ಮತ್ತೆ ಇವಾಗ ನೋಡ್ಕಂತ ಕುಂದ್ರಿ? ರಜಾ ಆಯ್ತಾ, ಇದೇ ನೋಡ್ಬೇಕು ನೋಡ್ರಿ ನೀವು ಇವಾಗ. ಹಾ ಜಿನ್ನು,
ಹ್ಮ್ ಏನ್ ನೋಡ್ತಾರೆ ಕೆಲಸ, ನೀವು ಹೋಗ್ತಾರೆ ಕೆಲಸ.
ಅಯ್ಯ ರಜಾ ಐತಂತ ಹೇಳ್ತೀರಿ, ಮತ್ತೆ ನೀವು ಹೋಗ್ತಿರನ್ನ ಅಂತೀರಲ್ಲ.
ಹ್ಮ್.
ಯಾವ್ದಾದ್ರು ಒಂದ್ ವಿಡಿಯೋ ತೋರಿಸ್ರಿ, ಹಳೆ ವಿಡಿಯೋ. ಸೈಲೆಂಟ್ ಮ್ಯೂಟ್ ಮಾಡಿ ನಮ್ದು ಹಳೆ ವಿಡಿಯೋ ಒಂದು ತೋರಿಸ್ರಿ ಚಿನ್ನು.
ಏನೋ ಬರ್ತಾ ಇಲ್ಲ, ವಿಡಿಯೋ ಮಾಡ್ರಿ ಇಲ್ಲ.
ಅಯ್ಯೋ, ಗ್ಯಾಲರಿಯಲ್ಲಿ ತೋರಿಸ್ರಿಪಾ,
ನಮ್ಮ ಕಡೆ ಏನಿಲ್ಲ.
ತೋರ್ಸ್ರಿ, ತೋರ್ಸಮ್ಮ ಫ್ರೆಂಡ್ಸಿಗೆ. ನಮ್ ಹ್ಮ್ ಮತ್ತ ನೋಡಿ ಫ್ರೆಂಡ್ಸ್, ನಮ್ rimsha ಚಿಕ್ಕವಳಿದ್ದಾಳೆ ಇನ್ನ ಅದರಲ್ಲಿ.
ನಿಮಿಷ ನೋಡ್ರಿ.
ನೋಡಿ ಫ್ರೆಂಡ್ಸ್, ನಮ್ಮ ಹಳೆ ಫೋಟೋ. ನಾನು ನಮ್ಮ rimsha ಫುಲ್ ಅದು ಫೋಟೋ ಎಳಿತಿದ್ದೆ ನೋಡ್ರಿ ಯಾವಾಗನು. ಅಯ್ಯಪ್ಪ, ಅವಾಗ ಯೂಟ್ಯೂಬ್ ಎಲ್ಲ ಮಾಡ್ತಿದ್ದಿಲ್ಲ ನಾನು. ಲಾಕ್ಡೌನ್ ಇಂದ ಬಾಂಬೆಯಿಂದ ಬಂದಿದ್ದೆ ಹೊಸ್ದಾಗಿ. ಅವಾಗ ಇರ್ತಾ ಇದ್ದೀನಿ ನೋಡ್ರಿ, ಸ್ವಲ್ಪ ತೆಳ್ಳಗಿದ್ದೀನಿ ನೋಡ್ರಿ ಅದ್ರಾಗ ಅಲ್ವಾ. ನೋಡಿ, ಇದೆಲ್ಲ ಬೇರೆ ಮನೇಲಿ ಇದ್ವಿ ನಾವು ಅವಾಗೆ. ನೋಡಿ ಫ್ರೆಂಡ್ಸ್, ನಮ್ಮ ಮಕ್ಕಳೆಲ್ಲ ಚಿಕ್ಕ ಚಿಕ್ಕರಿದ್ದಾರೆ ನೋಡ್ರಿ. ಟ್ಯಾನ್ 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 ಟ್ಯಾನ್. ए rimsha, होमवर्क हुआ? छोड़ो यार, गिरेगी.
नहीं गिरते.
नहीं गिरती. हाँ, तो काय के लिए एक एक लीटर दूध है ऐसा पूछ रही थी rimsha. हम्म कॉफी बनाने कितना होना दूध?
कॉफी बनाने. एक लीटर.
एक लीटर दूध होना.
खाली गिलास भर भर पीती है. कई वास्ते बोले ब्रेड ब्रेड लाएंगे इसके वास्ते.
बोल जल्दी, क्या होना? हाँ, ನಮ್ಮ rimsha ಮೆಹಂದಿ ಹಚ್ಕೊಂತ ಇದ್ದಾಳೆ ಗಣಪತಿ ಹಬ್ಬಕ್ಕೋಸ್ಕರ. ಲಗಾಲ rimsha.
ಮಂಜು.
ಕೋನ್ಸಾ?
ಇಲ್ಲಿ ದೊಲ್ಯ.
ಹ್ಮ್.
ಇಲ್ಲಿ ದೊಲ್ಯ ಅಂತಾಳ ಏನ್?
ಇಲ್ಲ, ಹಚ್ರಿ. ಕ್ಯಾ ಹುವಾ rimsha?
ಫೋನ್ ಪಾಪಾ ಫೋನ್ ಹೇಳ.
ಅಯ್ಯೋ, ಫೋಟೋ ಇದೆ ಅಂತೆ, ಆ ಥರ ಹಚ್ರಿ ಅಂತ ಹೇಳ್ತಾ ಇದ್ದಾಳೆ.
ಹ್ಮ್, ತಾಂಬ. ನನ್ನದ್ರಾಗ ಅದೇ ತಡಿ ಒಂದ್.
ಪಾಪ ಫೋನ್ ಅಭಿ ಸತಿ ಡಿಸೈನ್ ಅಂಡ್ ಚಾಯ್ಸ್ ಕರ್ರಿ ಕ್ಯಾ ಮತ್ತು ಹಾಂ ಅವ್ರ ಪಪ್ಪನ ಫೋನಲ್ಲಿ ಐತಂತೆ ಆ ಥರ ಡಿಸೈನ್ ಅನ್ನೋದ. अभी आंटी उनके मोबाइल में है कहते डिज़ाइन. हाँ, वो देख को लगाते लगा ले. हाँ हाँ rimsha. ಅಂದೇನಾ?
ಹ್ಮ್.
ದೇಖ್ ಮಾ, ಚಾಯ್ಸ್ ಕರ್ ಅಂದೆ. हाँ
ಏನು?
हाँ ಹಾಂ.
ನಿಮ್ಮ ಅಪ್ಪನ ಫೋನ್ಯಾಗ ಹೆಂಗೈತಿ ನೋಡಮ್ ತಾಂಬ.
ಇರ್ಲಿ ಹೇಳ್ರಿ, ಇದೇ ಹಚ್ರಿ, ಇದೇ ಹಚ್ಬಿಡ್ರಿ ಮತ್ತೆ.
ಹಾ.
ಅಂದೆ ಲಗಾಲೆ, ಪೂರ ಲಗಾಲೆ ಆತ್ಮ ಫಿರ. ಅಯ್ಯ, ಚೆನ್ನಾಗಿ ಬರೋದಿತ್ತಲ್ಲ ಶೇಪ್, ಇಷ್ಟು ಬಂದ್ರೆ ಸಾಕು. ಅಚ್ಚಾ rimsha, ಅಚ್ಚಾ ತಾರೇನಾ ಆಂಟಿ? ಹಾಂ ರಿಮೋ. ಭಾಳ ಇಷ್ಟ ನಮ್ಮ rimshaಗೆ ಮೆಹಂದಿ ಇದೆಲ್ಲ ಇಳಿಸ್ಕೋಬೇಕಂದ್ರೆ, ಚೆನ್ನಾಗಿ ರೆಡಿ ಆಗಬೇಕು ಏನಾದರೂ. ಇವಾಗ ಅವರೆಲ್ಲ ರೆಡಿ ಆಗ್ತಾರಲ್ಲ ಗಣಪತಿ ಹಬ್ಬಕ್ಕೆ, ಇವಾಗ ನಮ್ಮ rimshaನ ರೆಡಿ ಆಗ್ತಾಳ ಏನ rimsha?
ರೆಡಿ ಮಾಡು, ಏನಾಗಲ್ಲ.
ಹ್ಞೂ, ಅವ್ರ ಫ್ರೆಂಡ್ಸ್ ಎಲ್ಲ ಎಲ್ಲ ರೆಡಿ ಆಗಿದ್ದು, ಮತ್ತೆ ಆಕಿ ರೆಡಿ ಆಗ್ಬೇಕು ಇವಾಗ.
ಹ್ಮ್.
ಹೇ rimsha? ನೋಡ್ರಿ, rimsha ಬಂದ್ಲು ಮೆಹಂದಿ ಹಚ್ಕೊಂಡು. ಕಾ ಮತ್ತ ಕಾ ಮೆಹಂದಿಗಿರಾ ಕಾ ಸೀದಾ ಊಟ ಉಟ್ ಮಮ್ಮ. ಇದಾರೆ ಇದಾರೆ ಇದ್ದಾರೆ. ಹಾಂ, ನೋಡ್ರಿ ಎಷ್ಟು ಚಂದ ಹಚ್ಚಾರ ನೋಡ್ರಿ. ನಮ್ಮ rimsha ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಇನ್ನ ರೆಡಿ ಆಗ್ತಾಳೆ ಆಮೇಲೆ. Thank you ಬರೀನಿ ಆಂಟಿಗೂ. Thank you ಹೇಳಿರ್ಲಿಲ್ಲ ಅಂದೆ. ಚೆನ್ನಾಗಾಗೈತೆ. ಅಚ್ಚಾ ಮಮ್ಮ.
ಆಯ್ತಾ?
ಹ್ಮ್
ಹೆಂಗ ಹೇಳ್ತೀನಿ ಬಂದಂಗ.
ಇರ್ಲಿ, ಬೇಸಿತ್ತದೇನ ಕಾ ದೋಬಿ ಹಾತ್ ಬತಾ ಎತ್ತಸ್ರು ಎತ್ತಸ್ಕ ಇದರ್ ಇದರ್ ದೇಕ್. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಮನೆ ಹತ್ರ ಗಣಪತಿ ತೊಗೊಂಡು ಹೋಗ್ತಾ ಇದ್ದಾರೆ. ಈ ವಿಡಿಯೋಕ್ಕಿಂತ ಮುಂಚೆ ನಾನು ಒಂದು ವಿಡಿಯೋ ಹಾಕಿದ್ದೇನಲ್ಲ, ಅದ್ರಾಗ ಹೇಳಿದ್ದೆ ನೋಡ್ರಿ ನಾನು, ಗಣಪತಿ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ, ನಮ್ಮ ಮನೆ ಹತ್ರ ಗಣಪತಿ ಕುಂದರಿಸ್ತಾ ಇದ್ದಾರೆ ಅಂತ ಹೇಳಿದ್ದೆ. ನೋಡಿ ಇವಾಗ ತೊಗೊಂಡು ಬಂದರು. ಆವತ್ತಿನ ದಿನದ್ದೇ ಇದನ್ನು ವಿಡಿಯೋ. ನೋಡಿ ಫ್ರೆಂಡ್ಸ್, ಗಣಪತಿ ನಮ್ಮ ಮನೆ ಮುಂದೆಯಿಂದನೇ ತೊಗೊತ ತೊಗೊಂಡು ಹೋಗ್ತಾ ಇದ್ದಾರೆ. ನಿಮಗೆ ಕ್ಲಿಯರಾಗಿ ತೋರಿಸ್ಬೇಕಂದ್ರೆ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಮೇಲೆ ಇದ್ದಾರೆ, ಮೇಲೆ ಬಂದು ಹೇಳ್ತಾರೆ, ಮೇಲೆ ಹೋಗ್ತೀನಿ, ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಬರ್ರಿ, ಚೆನ್ನಾಗಿ ತೋರಿಸ್ತೀನಿ ನಮ್ಮ ಮನೆ ಹತ್ರ ಗಣಪತಿ ಹೇಗಿದೆ ಅಂತ.
ಆಯ್ತು, हो गया. हाँ rimsha, बिठा है rimsha?
अभी नहीं बेटा, अब बेटा
हाँ अब बैठा है.
थोड़ा गणपति भी बता दे।
क्या बोल रहे थे ना?
गणपति बाप्पा कुंडे पल्ले
<laughs> वैसा नहीं है माँ वो.
गणपति बाप्पा मैं कुंडे पल्ले सारा
क्या हुआ?
लड्डू नहीं खाता।
<laughs> ಓ ಗಣಪತಿ ಪಟ್ಟಿ ಮಗನೇ. ಫ್ರೆಂಡ್ಸ್, ಗಣಪತಿ ಪಟ್ಟಿ ಇಸ್ಕೊಳಕ್ ಬಂದಾಗ ಆ, ನಾವು ಅದು ಏನಂತಾರೆ ಫ್ರೆಂಡ್ಸ್, ಚಂದ ಎತ್ತಾಗ ಬರ್ತಾರಲ್ಲ ಫ್ರೆಂಡ್ಸ್ ಓಣೆಯಲ್ಲಿ ಪಟ್ಟಿ ಇಸ್ಕೊಳಕ ಗಣಪತಿದಂತ, ಆವಾಗ ನಾವು ದುಡ್ಡು ಕೊಡುವಾಗ ನಮ್ಮ rimshaದ ಹೆಸರು ಬರ್ಸೀವಿ ಫ್ರೆಂಡ್ಸ್. ಅದೇ ಹೆಸರು ಬರ್ಸಿದ್ರೆ ಗಣಪತಿ ಪಕ್ಕಕ್ಕೆ ಕುಂತು ಲಡ್ಡು ಎಷ್ಟು ಯಾರೆಲ್ಲ ತೊಗೊಂಡ್ಬಂದು ಕೊಡ್ತಾರೆ ಅವೆಲ್ಲ ತಿನ್ಬೇಕಾಗುತ್ತಲ್ಲ ಫ್ರೆಂಡ್ಸ್. ಅವತ್ತು ಹೇಳಿದ್ವಿ ನಾವು. ಇವಾಗ ನಮ್ಮ rimshaಗೆ ಹೋಗಿ ಅಲ್ಲಿ ಕುಂದ್ರಿಸ್ಬೇಕಾಗುತ್ತೆ. ರೆಡಿ ಆಗ್ತಾಳೆ ಇವಾಗ, ಮೆಹಂದಿ ಹಚ್ಕೊಂಡಾಳ. ಹ್ಞೂ ಸಚಿ ಪೂರ दूध खाना पड़ेगा फिर. हाँ नाम कैसा लिखा फिर तेरा?
फायदा
हाँ नहीं नहीं, अब तेरा नाम लिखा है तो जाना पड़ेगा. अब देख, अब अब पूरे जन जैसा गणपति उठा लगे ना, वह तेरे को उठा ले जाते हैं.
नहीं मैं नहीं जाता, नहीं जाता। हाँ
अब नाम चेक करते हैं अभी rimsha. हाँ अच्छा ले, अब तेरे कुछ उठा ले जाते. अब तो रेडी होती नहीं है, गणपति के बाजू बैठती नहीं माँ लड्डू खाने. हाँ रिमो देख इधर आ, जल्दी जल्दी.
हाँ देख तेरे फ्रेंड कितना अच्छा रेडी हुई। हाँ है ना, ಆ जाएंगे ಚಲ್ ಫ್ರೆಂಡ್ಸ್, ಕೆಳಗಡೆ ಹೋಗೋಣ, ಇನ್ನ ಕೆಲಸ ಐತೆ ಮನಿದು, ಇನ್ನ ವಿಡಿಯೋ ಅಪ್ಲೋಡ್ ಮಾಡ. ನೋಡಿ ಫ್ರೆಂಡ್ಸ್, ನಮ್ಮ rimsha ಹೆಂಗ್ ರೆಡಿ ಆಗಿದ್ದಾಳೆ. ಇವತ್ತು ಸ್ಯಾರಿ ಉಟ್ಕೊಂಡಾಳೆ. ಯಾಕೆ ಸ್ಯಾರಿ ಉಟ್ಕೊಂಡಿದ್ದಾಳೆ? ಇವತ್ತು ಗಣಪತಿ ಹಬ್ಬ ಅಲ್ಲ ಫ್ರೆಂಡ್ಸ್. ಅವರು ನಮ್ಮ ರಿಮ್ಶನ್ ಫ್ರೆಂಡ್ಸ್ ಎಲ್ಲರೂ ಸ್ಯಾರಿ ಡ್ರೆಸ್ ಎಲ್ಲ ಉಟ್ಕೊಂಡ್ಬಿಟ್ಟು ಚೆನ್ನಾಗಿ ರೆಡಿ ಆಗಿದ್ದಾರಂತೆ. ಅದಕ್ಕೋಸ್ಕರ ನಮ್ಮ ರಿಮ್ಶಾಗೂ ರೆಡಿ ಮಾಡಿದ್ದೀನಿ ನೋಡ್ರಿ, ಹೆಂಗೆ ಕಾಣಿಸ್ತಾ ಇದ್ದಾಳೆ ಒಂದು ಕಮೆಂಟ್ ಹಾಕಿ ನೋಡಿ. ಮುಂದೆಯಿಂದ ತೋರಿಸ್ತೀನಿ ಹೇಗಿದೆ ನಮ್ಮ ರಿಮ್ಶನ್ ಸ್ಯಾರಿ. ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾಳೆ ಅಂತ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್, ಓಕೆನಾ? ನೋಡಿ ಇಲ್ಲೋಡಗ छोटी बाई को। हाँ rimsha मस्त लग रही है। और ನೋಡಿ ಫ್ರೆಂಡ್ಸ್, ಉದ್ದನ್ ಜಡಿ ಕಾ ಚೋಟಿ ಬತಾವ್ rimsha. ನೋಡಿ ಹೆಂಗಿದೆ ನಮ್ಮ ರಿಮ್ಶಾಗೆ ಒಂದೇ ದಿನದಲ್ಲಿ ಕೂದಲ ಉದ್ದಗಾಗ್ಬಿಟ್ಟೈತೆ. हाँ अच्छा लो बेटा, जाओ खेल ले। हाँ ಬಾಯ್. ಹಾಂ ಅಲ್ಲ ಹಾಫೀಸ್.
ಸ್ಕೂಲ್.
ನೋಡಿ ಫ್ರೆಂಡ್ಸ್, ನಮ್ಮ rimsha ಹೆಂಗೆ ಹೋಗ್ತಾ ಇದ್ದಾಳೆ. ಸ್ವಲ್ಪ ನಾಚ್ಕೊಳಂಗಿಲ್ಲ ನೋಡಿ ಫ್ರೆಂಡ್ಸ್. ಈ ಥರ ಸ್ಯಾರಿ ಉಟ್ಕೊಂಡಿನಲ್ಲ, ಏನು ಹೆಂಗೆ ಒಂಥರ ನಾಚಿಕೆ ಬರುತ್ತಲ್ಲ, ಹಂಗೇನಿಲ್ಲ. ತುಂಬ ಚೆನ್ನಾಗಿ ಇದು ಹೋಗ್ತಾಳೆ, ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಇರ್ತಾಳೆ ನೋಡ್ರಿ. ಅವ್ರ ಫ್ರೆಂಡ್ಸ್ ನೋಡ್ರಿ ಎಷ್ಟು ಚೆನ್ನಾಗಿ ಅವರು ಮೂರು ಜನ ಸೇಮ್ ಸ್ಯಾರಿ ಉಟ್ಕೊಂಡಿದ್ದಾರಲ್ಲ ಫ್ರೆಂಡ್ಸ್. ಇದು ರೆಡಿಮೇಡ್ ಸ್ಯಾರಿ ಒಂದೇ ಕಡೆ ತೊಗೊಂಡಿರೋದು ನೋಡ್ರಿ. ಇದು ಮೂರೂ ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ಲ ಫ್ರೆಂಡ್ಸ್. ಹೆಂಗೆ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಇದು ಫಂಕ್ಷನ್ ಇಲ್ಲಿ ಇದು ಕುಣಿತಾ ಇದ್ರಲ್ಲ ಫ್ರೆಂಡ್ಸ್, ಡ್ಯಾನ್ಸ್ ಮಾಡ್ತಾ ಇದ್ರಲ್ಲ ಇಲ್ಲಿ ನೋಡ್ರಿ. ಇದು ಇಲ್ಲಿ ಮ್ಯಾಲೆ ಕುಂತು ಯಾರು ನೋಡ್ತಾ ಇದ್ದಾರೆ ನೋಡ್ರಿ, ನಾಯಿ ನೋಡಿ ಫ್ರೆಂಡ್ಸ್. ನಾಯಿ ಇಲ್ಲಿ ಕುತ್ಕೊಂಡ್ಬಿಟ್ಟು ಟೆರೆಸ್ ಮೇಲೆ ಅಲ್ಲಿ ಡ್ಯಾನ್ಸ್ ನೋಡ್ತಾ ಇದೆ. ಹ್ಞೂ ಎಲ್ಲಾದ್ರೂ ನೋಡಿದ್ದೀರಾ ಈ ಥರ? ನಾನು ಶಾಕ್ ಫ್ರೆಂಡ್ಸು, ಇದು ಏನಪ್ಪ ಯಾರು ಕುಂತಾರ ಅಂತ ನೋಡಕತ್ತೀವಿ. ನಾಯಿ ಅಷ್ಟು ಇಂಟ್ರೆಸ್ಟಿಂದ ಅಲ್ಲಿ ಬಂದು ಕುಂತು ನೋಡ್ತಾ ಇದೆ ನೋಡ್ರಿ ಡ್ಯಾನ್ಸ್. ಹಾಂ ನೋಡ್ರಿ, ಅದಕ್ಕೆ ಎಷ್ಟು ಇಂಟ್ರೆಸ್ಟ್ ಇದೆ ನಾ. ಹಾಂ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಚಿಕ್ಕದು ಮಾಡಿದ್ದೀನಿ. ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್.